Hi hello friends, Yashu krushigara ಚಾನಲನ್ನು ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನಂದರೆ ಫ್ರೆಂಡ್ಸ್, ಮೇಕೆ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ತೀನಿ. ನಾನು ಹೇಳಿದೆ ಇಡಕ್ಕೆ ಸುರೆ ಮ ಮೇಕೆಗಳು ವಾತ್ ಮರಿಗಳು ಚೆನ್ನಾಗಿ ಬರ್ತವೆ ಅಂತ. ನೋಡಿ, ಈ ನಾಲ್ಕು ಮರಿಗಳು ಈಗ ವಿಡಿಯೋ ಇಡಕ್ಕೆ ಸವಿ. ಅಲ್ಲಿ ನಿಮಗೆ ಇದ್ರ ಬಗ್ಗೆ ಯಾವ ರೀತಿ ತಂದು ಅಂತೆಲ್ಲ ವಿಡಿಯೋ ಮಾಡಿ ಹೇಳಿದೆ, ಯಾವ ರೀತಿ ಸೆಲೆಕ್ಷನ್ ಮಾಡ್ಕೊಂಡು ತರಬೇಕು ಅಂತ. ಇದೊಂದು ಮಾತ್ರ ಆಡೋಕ್ಕೆ ಅಲ್ಲಿ ಕೆಂದಾಡು ಮನ್ಗೈತೆ ನೋಡಿ, ಅದು ಹಾಕಿರೋದು ಮರಿಯ. ಇನ್ನು ಅದು ಬ್ಲ್ಯಾಕ್ ಮರಿ ಮಧ್ಯದಲ್ಲಿರೋದು, ಮತ್ತು ಇವೆರಡು ಸೆಲೆಕ್ಷನ್ ಮಾಡಿ ತಂದಿರೋವು. ಇವು ಸ್ವಲ್ಪ ದೊಡ್ಡವು, ಇವು ಇನ್ನೂ ಮರಿ. ಆದರೂ ಇವಕ್ಕೂ ಇಡ ಇಡ ಇದ್ರ ಜೊತೆನೇ ಇದ್ರ ಜೊತೆನೇ ಇಡಕ್ಕೆಸ್ತು. ಇವತ್ತು ಯಾ ನೋಡಿ, ಆಲೆ ಆಲೆ ಈಗ ಎಲ್ಲ ಡ್ರೈ ಆಗಿ ಅಲೆ ಸ್ವಲ್ಪ ಇದಾಗವೆ. ಇಡಕ್ಕೆ ಮೇಲೆ ಒಂದು ಸ್ವಲ್ಪ ಕರ್ಗೋಯ್ತವೆ. ಈಗ ಅಲೆ ಒಂದು ಸ್ವಲ್ಪ ಒಂದು ಇಲ್ಲಾಂದ್ರೆ ಒಂದು ಇಪ್ಪತ್ತೈದು ದಿವ್ಸ ಮೂವತ್ತು ಒಂದು ತಿಂಗಳೇ ಆಯಿತು ಅಂದ್ಕೊಳ್ಳಿ. ಅಲೆ ಗಿಡಕ್ಕೆಸಿ ಎಲ್ಲ ಡ್ರೈ ಆಗಿ ಇದಾಯಿತು. ಅದೇ ನಾನು ನಿಮ್ಗೆ ಹೇಳಿ ಮಾಡಿದ್ದೆ ವಿಡಿಯೋ ಹುಟ್ಟಿದ್ನಲ್ಲ, ಆಗೊಂದು ನಾಲ್ಕೈದು ದಿವಸಕ್ಕೆ ಇಡಕ್ಕೆಸ್ತು. ಆವಾಗಿಂದ ಇವತ್ತು ಇವತ್ತಿನ ಇದರಲ್ಲಿ ನಿಮಗೆ ತಿಳಿಸ್ತೀನಿ ನೋಡಿ. ನೋಡಿ, ಇಲ್ಲೆಲ್ಲ ಡ್ರೈ ಆಗೈತೆ. ನೀವು ಚೆನ್ನಾಗಿ ಡಾಕ್ಟ್ರು ಕೈಲೋ ಇಲ್ಲ ಯಾರ ಕೈಲೋ ಚೆನ್ನಾಗಿ ಕೆಸರ್ತವು, ಕ್ಲೀನಾಗಿ ಕೆಸಿ. ಯಾಕಪ್ಪ ಅಂದರೆ ನೋಡಿ, ಮೊದಲು ಫುಲ್ಲು ಜಂಗು ಮೇಯ್ತಾನೆ ಇರಲಿಲ್ಲ. ಈಗ ನೋಡಿ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಮೇಯ್ತವೆ ಅಂತ. ಎಲ್ಲ ತಿಂಡಿ ಗಿಂಡಿ ಎಲ್ಲ ಚೆನ್ನಾಗಿ ತಿಂತವೆ ನೋಡಿ. ಈ ರೀತಿ ನೀವು ಇಡಕ್ಕೆ ಸುರೆ ಇನ್ನೂ ಚ ಮರಿ ಚೆನ್ನಾಗಿ ಬರುತ್ತೆ. ಈಗ ಸ್ಟಾರ್ಟ್ ಆಗವೆ ಬರೋಕ್ಕೆ ಮರಿ. ಅಂದರೆ ಈಗೆಲ್ಲ ನೋವು ಪಾವು ಎಲ್ಲ ಎತ್ತಿ ಇದಾಗಿದ್ದವು, ಕರ್ಗೋಗಿದ್ದವು. ಈಗ ಒಂದು ಸ್ವಲ್ಪ ಎಲ್ಲ ಡ್ರೈ ಆಗೈತೆ. ಈಗ ಮರಿ ಬರೋಕ್ಕೆ ಸ್ಟಾರ್ಟ್ ಆಯ್ತವೆ ನೋಡಿ. ಇವು ನೋಡಿ ಈಗಿಂದ ಸ್ಟಾ ಸ್ಟಾರ್ಟು ನೋಡಿ. ಅವೇ ಅವೆರಡುವೆ ಸ್ವಲ್ಪ ಚಿಕ್ಕವು, ಆದರೂ ಕೆಸಿದು, ಆದರೂ ಏನಿಲ್ಲ ತೊಂದರೆ. ನೋಡಿ ಇಲ್ಲಿ ಒಂದು ಸ್ವಲ್ಪ ಇವು ನೋವಿಂದವೆ, ಅಂದರೆ ಸಣ್ಣ ಮರಿಲಿ ಒಂದು ಸ್ವಲ್ಪ ಇದು ಮಾಡ್ಬಿಟ್ವಲ್ಲ ಅದರಿಂದ. ನೋಡಿ ಫ್ರೆಂಡ್ಸ್, ನೀವು ನೀವು ಈ ರೀತಿ ಕೆಸಿದ್ರೆ ಮರಿಗಳು ಚೆನ್ನಾಗಿ ಬರ್ತವೆ ಅಂತ ತಿಳ್ಕೊತೀವಿ. ನೀವು ಈ ಬ್ರೀಡಿಂಗ್ ಪರ್ಪಸ್ಗೆ ವಾತ್ ಮರಿ ಸಾಕಿದ್ರೆ ಚೆನ್ನಾಗದ ಸಾಕಿ, ಅದಕ್ಕೇನು ಇದು ಮಾಡ್ಸೋಕೆ ಹೋಗ್ಬಾರ್ದು. ಬ್ರೀಡಿಂಗ್ ಪರ್ಪಸ್ ಸಾಕೋದಕ್ಕೆ ಚೆನ್ನಾಗಿ ಸಾಕಿ, ಕ್ಲೀನಾಗಿ ತಿಂಡಿ ಎಲ್ಲ ಕೊಟ್ಟು ಬ್ರೀಡಿಂಗ್ ಪರ್ಪಸ್ ಸಾಕ್ತಾರೆ. ನೀವು ಈ ಕಟಿಂಗ್ ಪರ್ಪಸ್ ಅಂದರೆ ಈ ವರ್ಷಕ್ಕೆ ಒಂದೂವರೆ ವರ್ಷಕ್ಕೆಲ್ಲ ಕಟಿಂಗ್ ಪರ್ಪಸ್ ಹಾಕೋಕೆ ಈ ರೀತಿ ಮಾಡಿ ಅಂತ ಹೇಳ್ತೀನಿ. ಮತ್ತು ಇನ್ನೊಂದಪ್ಪ ಏನಪ್ಪ ಅಂದರೆ, ಇವು ಇನ್ನು ಕಟಿಂಗ್ ಪರ್ಪಸ್ ಬಂದಾಗ ಎಷ್ಟು ಕೆ ಜಿ ಬಂದು ಏನು ಹಾಕುವೆ ಅಂತ ನಿಮಗೆ ಫೋಟೋದಲ್ಲಿ ಹಾಕ್ತೀನಿ, ಎಲ್ಲ ನೋಡಿ ಕಾಯ್ತಾರಿ. ಇವು ಯುಗಾದಿಗೂ ಇವು ಕಟಿಂಗ್ ಪರ್ಪಸ್ಗೆ ಹೋಗ್ಬೋದು ಅನ್ಕೋತೀನಿ. ನೋಡಿ ಫ್ರೆಂಡ್ಸ್, ಆಮೇಲೆ ಇವು ಆತ್ಮರಿಗಳ ಬಗ್ಗೆ ಇಷ್ಟು ಚೆನ್ನಾಗಿ ತಿಂಡಿ. ನಾವು ಇವಕ್ಕೆ ತಿಂಡಿ ಏನು ಕೊಡ್ತೀವಪ್ಪ ಅಂದರೆ ಜೋಳ, ಹಿಂಡಿ, ಒಂದು ಅಕ್ಕಿ ಅಕ್ಕಿ ಆಮೇಲೆ ದ ಹಸಿಗೆ ಹಾಕ್ತೀವಲ್ಲ ಆ ಪೀಡನ್ನು ಕೊಡ್ತೀವಿ ನಾವು. ಜೋಳ, ಹಿಂಡಿ, ಅಕ್ಕಿ, ಆಮೇಲೆ ಪೀಡು ಅವು ಹಾಕ್ತೀವಿ. ಅಷ್ಟು ಆ ರೀತಿ ಕೊಡ್ತೀವಿ. ಮತ್ತು ಮೇವು ಆದರೆ ಈ ರೀತಿ ಸೋಪು ಗೀಪು ಏನು ಸಿಗ್ತದೆ ಎಲ್ಲ ರೀತಿಯೂ ಕಟ್ತೀವಿ. ಯಾಕಪ್ಪ ಅಂದರೆ ಇಲ್ಲಿ ಏನು ನಾವೇನು ಒಂದು ಐದು ಇವೆರಡು ಆತ, ಇವೆರಡು ನಾಲ್ಕು ಆತ, ಒಂದು ಅದು ಮರಿ ಒಂದು ಹಾಕೈತೆ. ಮತ್ತು ಆಡು ಅದೊಂದು ವಾತ ಹಾಕಿತ್ತು. ಈ ಎರಡನೇ ಎರಡನೇ ದಪ್ಪಕ್ಕೆ ಈ ಮರಿ ಹಾಕೈತೆ. ನೋಡಿ ಫ್ರೆಂಡ್ಸ್, ಈ ಮರಿ ಏನಪ್ಪ ಅಂದರೆ ಹೆಣ್ಮರಿ ಇದು. ಯಾಕಪ್ಪ ಡಲ್ಲಾಗೈತೆ ಅಂದರೆ ಒಂದು ಸ್ವಲ್ಪ ಚೆನ್ನಾಗಿ ಬರ್ತಿತ್ತು ಮರಿ ಇದು. ಏನಪ್ಪ ಅಂದರೆ ಈ ಒಂದು ನಾಯಿಗಳು ಇದಕ್ಕೆ ಒಂದು ಸ್ವಲ್ಪ ಕಚ್ಬಿಟ್ಟಿದಾವೆ, ಕತ್ತುತ್ತವೆಲ್ಲವ, ಅದರಿಂದ ಹೊಸಿ ಡಲ್ಲಾಯಿತು ಮರಿ, ಚೂರು ಗೆಂಡಾಕತ್ತು. ಈ ನಾಯಿ ಮರಿ ಎಲ್ಲ ಒಂದು ನಾಯಿ ಒಂದು ಎರಡು ನಾಯಿ ಕಿಸೆಗೆ ಕಚ್ಬಿಟ್ಟಿದ್ದವು, ಇಲ್ಲ ಅಂದಿದ್ರೆ ಎಳ್ಕೊಂಡೆ ಹೊಂಟೋಗ್ಬಿಡವು, ಸಾಯಿಸ್ಬಿಡವು. ಹೆಂಗೋ ಬದುಕತ್ತು. ಇದಕ್ಕೆ ಒಂದು ಏಳು ಒಂದು ನಾಲ್ಕೈದು ಇಂಗ್ಲೀಷನ್ನು ಮಾಡಿಸಿ ಹುಷಾರು ಮಾಡ್ದೆವು. ಇಲ್ಲಾಂದರೆ ನಾಯಿ ಕಚ್ಚಿದ್ಮೇಲೆ ಇಂಗ್ಲೀಷನ್ ಮಾಡಿಸಿ, ಯಾಕಪ್ಪ ಅಂದರೆ ಅದು ಎಲ್ಲ ಹುಚ್ಚು ಇದ್ರ ಥರ ಜಲ್ ಜಲ್ ಕಂಡು ಸತ್ತೋಗ್ಬಿಡ್ತವೆ. ಆದ್ದರಿಂದ ಅಂತ ಹೇಳ್ತೀನಿ. ಆದ್ದರಿಂದ ಇದು ಡೆವಲಪ್ ಆಗಿಲ್ಲ ಫ್ರೆಂಡ್ಸ್. ಇಲ್ಲಿ ಒಂದು ಸ್ವಲ್ಪ ಆದರೂ ಸುಮಾರಾಗಿ ಬಂದೈತೆ, ಏನಿಲ್ಲ, ಡೆವಲಪ್ ಆಗಿಲ್ಲ ಹೆಣ್ಮರಿ. ಆಮೇಲೆ ನಿಮಗೆ ಈ ಆಡೊಂದು ಏನಪ್ಪ ಅಂದರೆ ನೀವು ಅನ್ಕೋಬೋದು, ಸ್ಟಾರ್ಟಿಂಗ್ ಒಂದು ಮರಿ ಹಾಕೈತೆ, ಈ ಎರಡನೇ ಸಲ ಒಂದು ಮರಿ ಹಾಕೈತೆ ಅಂತ. ಈ ಮರಿಗಳ ಎರಡು ಇಲ್ಲ ಮೂರು ಯಾಕೆ ಹಾಕಲ್ಲ, ಒಂದು ಹಾಕ್ತವೆ ಅಂದರೆ ಫ್ರೆಂಡ್ಸ್, ನೀವೀಗ ತಿಂಡಿ ಕೊಡ್ತೀರಿ, ತಿಂಡಿ ಕೊಟ್ಟಾಗ ಅದಕ್ಕೆ ಗರ್ಭಕೋಶದವೆಲ್ಲ ಸ್ವಲ್ಪ ಜರ್ಬಿ ಬೆಳ್ಕೊಂಡಾಗ ಆದಮೇಲೆ ಅವು ಮರಿ ಹಾಕೋದೊಂದು ಸ್ವಲ್ಪ ಕಡಿಮೆ ಆಯ್ತದೆ. ಆದ್ದರಿಂದ ನೀವು ಆಡಿಗೇನು ಜಾಸ್ತಿ ತಿಂಡಿ ಕೊಡೋದು ಬೇಡ. ಮರಿ ಪರ್ಪಸ್ ಹಾಕೋದಾದ್ರೆ ಆಡ ಒಂದು ಸ್ವಲ್ಪ ತಿಂಡಿ ಕೊಡಿ. ಮರಿ ಹಾಕಿದ್ಮೇಲೆ ಮರಿ ಹಾಕಿದ್ಮೇಲೆ ಹಾಲು ಇಳೀಲಿ ಅಂದ್ಬಿಟ್ಟು ಒಂದು ಸ್ವಲ್ಪ ಜಾಸ್ತಿ ಹಾಕಿ ಮರಿಗೆ ಕುಡಿಸ್ಲಿ ಅಂತ. ಅದು ಅದನ್ನೇ ಅದೊಂದು ಮಾಹಿತಿ. ನೀವು ಆ ರೀತಿ ಆಡಿಗೆ ಜಾಸ್ತಿ ತಿಂಡಿ ಕೊಟ್ಟರೆ ಚರ್ಬಿ ಎಲ್ಲ ಬಿಚ್ಕೊಂಡು ಇಲ್ಲ ಗಬ್ಬಾಗಲ್ಲ, ಇಲ್ಲ ಮರಿ ಕರೆಕ್ಟಾಗಿ ಸ್ವಲ್ಪ ಗ್ರೋತಾಗಿ ಹಾಕಲ್ಲ, ಮತ್ತು ಎರಡು ಮರಿ ಆ ರೀತಿ ಎಲ್ಲ ಕೊಡಲ್ಲ, ಒಂದೊಂದು ಮರಿ ಸ್ವಲ್ಪ ಇದಾಯ್ತದೆ. ನೀವು ಕಟಿಂಗ್ ಪರ್ಪಸ್ಗಾದ್ರೆ ಚೆನ್ನಾಗಿ ತಿಂಡಿ ಕೊಟ್ಟು ಸಾಕಿ. ಅದೇ ಮರಿ ಹಾಕಿದ್ಮೇಲೆ ಜಾಸ್ತಿ ತಿಂಡಿ ಕೊಡಿ, ಆಡಿಗೆಲ್ಲ ಇದು ಆಯ್ತದೆ ಅಂತ ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಮುಕ್ತಾಯಗೊಳಿಸುತ್ತಿದ್ದೀನಿ. ಧನ್ಯವಾದಗಳು.